Hi friends, ಎಲ್ಲರೂ ಹೆಂಗದೀರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊಂತೀನಿ. ನಾವು ಆರಾಮದೀವಿ. ಬರ್ರಿ, ಇವತ್ತು ನಾ ನಿಮ್ಗೊಂದು ಜಾಗಕ್ಕೆ ಕರ್ಕೊಂಡು ಹೊಂಟೀನಿ. ಅದು ಯಾವ್ದು ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಎಲ್ಲ ದಿವಸ ನಮ್ಮ ರೊಟೀನ್ ಲೈಫ್ ಇದ್ದೇ ಇರುತ್ತೆ. ಇದರಿಂದ ಸ್ವಲ್ಪ ನಮ್ಗೆ ಚೇಂಜ್ ಅನಿಸ್ಬೇಕಂತಂದ್ರೆ ಯಾವಾಗಾದರೂ ಹಿಂಗತ್ತೆ ಹೊರಗೆ ಹೋದ್ವಿ ಅಂದ್ರೆ ನಮ್ಗೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ನಮ್ಗೆ ಅಷ್ಟೇ ಅಲ್ಲ, ಮಕ್ಕಳಿಗೆ ಸಹಿತ ಅದು ರಿಲ್ಯಾಕ್ಸ್ ಆಗುತ್ತೆ. ಹಾಗಾದ್ರೆ ಬರ್ರಿ, ನಾವು ಎಲ್ಲೇ ಹೊ ಎಲ್ಲಿ ಹೊಂಟೀವಿ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ಇದು ನೋಡ್ರಿ, snehatheeram beach ಅಂತ ಹೇಳಿ. ಇದು ತ್ರಿಶೂರ್ ಡಿಸ್ಟಿಕ್ನೊಳಗೆ ಬರುತ್ತೆ, ಕೇರಳದೊಳಗೆ ತ್ರಿಶೂರ್ ಡಿಸ್ಟಿಕ್ನೊಳಗೆ ಬರುತ್ತೆ. ತ್ರಿಶೂರ್ ಸಿಟಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಐತಿ. ನೋಡ್ರಿ, ಈ ಬೀಚಿಗೆ ನಾವು ಭಾಳ ಸಲ ಬಂದೀವಿ, ಆದ್ರೆ ವಿಡಿಯೋ ಮಾಡಿರಲಿಲ್ಲ. ನಿಮ್ಗೆ ತೋರಿಸ್ಬೇಕಂತ ಹೇಳಿ ಈ ಸಲ ನಾನು ವಿಡಿಯೋ ಮಾಡಿದೆ. ಹ್ಯಾಪಿ ನ್ಯೂ ಇಯರ್ ದಿವಸ, ಆಮೇಲೆ ಕ್ರಿಸ್ಮಸ್ ಹಾಲಿಡೇ, ಈ ಥರ ಹಾಲಿಡೇ ಎಲ್ಲ ಬರ್ತಾವಲ್ರಿ, ಭಾಳ ಅಂದ್ರೆ ಭಾಳ ರಶ್ ಇರುತ್ತೆ. ಭಾಳ ದೂರ ದೂರಿಂದ ಬರ್ತಾರೆ ಇಲ್ಲೇ. ಆಮೇಲೆ ಒಂದಿನ ಫುಲ್ ಇಲ್ಲಿ ಸಮಯ ಕಳಿಬೋದು, ಅಷ್ಟು ಎಂಜಾಯ್ಮೆಂಟ್ ಸಿಗುತ್ತೆ. ಆಮೇಲೆ ನೋಡ್ರಿ, ಮಕ್ಕಳಿಗೆ ಆಟ ಆಡೋಕೆ ಪಾರ್ಕ್ ಐತಿ. ಈ ಪಾರ್ಕ್ನೊಳಗೆ ಬಣ್ಣ ಬಣ್ಣದ ಮೀನುಗಳನ್ನು ಸಾಕ್ಯಾರ, ನೋಡ್ತಿರಲ್ಲ, ಈ ಥರ ಮೀನು ಮೀನು ಅದಾವು. ಆಮೇಲೆ ಚಿಲ್ಡ್ರನ್ಸ್ ಪಾರ್ಕ್ ಇದೆ ರೀ. ಆಮೇಲೆ ಅವ್ರಿಗೆ ಆಟ ಆಡ್ಬೋದು. ಆಮೇಲೆ ನೋಡ್ರಿ, ಈ ಥರ ಚಿಲ್ಡ್ರನ್ಸ್ ಪಾರ್ಕ್ ಐತಿ, ವಾಟರ್ ಗೇಮ್ಸ್ ಅದಾವು. ಸಾಕಷ್ಟು ಮಕ್ಕಳಿಗೆಲ್ಲ ಸಾಕಷ್ಟು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಟೈಮ್ ಪಾಸ್ ಆಗುತ್ತೆ ಅವ್ರಿಗೆ. ನೋಡ್ರಿ, ಇದ್ರ ಇಲ್ಲಿ ಬಂದ್ವಿ ಅಂದ್ರೆ ಭಯಂಕರ ಎಕ್ಸ್ಪೆನ್ಸಿವ್ ಏನಲ್ಲ ಫೀಸ್. ಫಸ್ಟ್ ಎಂಟ್ರೆನ್ಸ್ ಫೀಸ್ ಹತ್ತು ರೂಪಾಯಿ ಐತ್ರಿ ಒಬ್ಬೊಬ್ಬರಿಗೆ. ಆಮೇಲೆ ವಾಟರ್ ಗೇಮ್ಸ್ ಅದಾವೆ ನೋಡ್ರಿ, ಇಲ್ಲಿ ವಾಟರ್ ಗೇಮ್ಸ್ ಐತ್ಲ, ಇದಕ್ಕೆ ಐವತ್ತು ರೂಪಾಯಿ ಐತಿ ಒಬ್ಬ ಒಬ್ಬೊಬ್ಬರಿಗೆ. ಆಮೇಲೆ ನೋಡ್ರಿ, ಈ ಥರ ಸೈಕ್ಲಿಂಗ್ ಐತಿ, ಅದಕ್ಕೆ ಮೂವತ್ತು ರೂಪಾಯಿ ಐತಿ. ಆಮೇಲೆ ಇದ್ರೊಳಗೆ ಟ್ರೈನ್ ಐತ್ರಿ, ಟ್ರೈನ್ ಒಳಗೂ ಮಕ್ಕಳನ್ನ ನಾವು ಬಿಡ್ಬೋದು. ನೋಡ್ರಿ, ಅದು ಒಬ್ಬೊಬ್ಬರಿಗೆ ಎಂಬತ್ತು ರೂಪಾಯಿ ಐತಿ. ನೋಡ್ರಿ, ಈ ಥರ ಅದು ಪಾರ್ಕ್ ಸುತ್ತ ಇದು ಟ್ರೈನ್ ಹೋಗುತ್ತೆ. ನೋಡ್ರಿ, ಇದು ರಾತ್ರಿ ನಾವು ಹೋಗಿದ್ದಿತ್ತು, ಹಾಗಾಗಿ ಇದ್ರೊಳಗೆ ಹಾಕಿದೆ ನಾನು. ಭಾಳ ಅಂದ್ರೆ ಭಾಳ ಎಂಜಾಯ್ಮೆಂಟ್ ಐತ್ರಿ ಪಾರ್ಕ್. ಭಾಳ ಅಂದ್ರೆ ಭಾಳ ಡೆವಲಪ್ಮೆಂಟ್ ಐತಿ. ನೋಡ್ರಿ, ಈ ಥರ ಪಾರ್ಕು ಭಾಳ ದೊಡ್ಡದೈತಿ. ಆಮೇಲೆ ನೋಡ್ರಿ, ಒಂದು ಸೈಡ್ ಪಾರ್ಕ್ ಐತಿ, ಒಂದು ಸೈಡ್ ಸಮುದ್ರ ಐತಿ. ಈಗ ಕಾಣಿಸ್ತೈತಲ್ಲ ಇದು ನೋಡ್ರಿ, ಇದು ಪಾರ್ಕ್. ಇದೆಲ್ಲ ಆರ್ಟಿಫಿಷಿಯಲ್ ಆಗೇ ಮಾಡ್ಯಾರ. ಈ ಸೈಡ್ ಸಮುದ್ರ ಐತಿ, ಇಲ್ಲಿ ಇದ್ರೊಳಗೆ ಕಾಣಿಸ್ತೈತಲ್ಲ ಸಮುದ್ರ ಐತಿ. ನೋಡ್ರಿ, ನಮ್ಮ ಮಂದಿ ಕೇರಳದ ಬಂದ್ರಂದ್ರೆ ನೋಡ್ಕೊಂಡು ಹೋಗ್ರಿ, ಭಾಳ ಚಂದ ಐತಿ ಪಾರ್ಕ್. ಹಾಗಾಗಿ ನಿಮ್ಗೆ ಇದು ಇನ್ಫಾರ್ಮೇಷನ್ ಕೊಟ್ಟೆ ನಾನು. ನೋಡ್ರಿ, ಎಲ್ಲ ಮಕ್ಕಳೆಲ್ಲ ಆಟ ಆಡ್ತಾರ ಇದ್ರೊಳಗೆ, ಸಮುದ್ರದೊಳಗೆ ಮಕ್ಕಳು ದೊಡ್ಡವರೆಲ್ಲ ಆಟ ಆಡ್ತಾರ. ಆಮೇಲೆ ಈ ಥರ ಕಲ್ಲುಗಳೆಲ್ಲ ಇಟ್ಟಾರೆ ಅದು. ಆಮೇಲೆ ನೋಡ್ರಿ, ಇದು ಪಾರ್ಕ್ ಸುತ್ತ ಈ ಥರ ಗಾಡಿ ಮಾಡ್ಯಾರ, ಒಂದು ಗಾಡಿ ಮಾಡಿ ಕಂಪೌಂಡ್ ಗತೆ ಮಾಡ್ಯಾರ. ಒಂದು ಸೈಡ್ ಸಮುದ್ರ ಐತಿ, ಒಂದು ಸೈಡ್ ಪಾರ್ಕ್ ಐತಿ. ಭಾಳ ಚಂದ ಐತ್ರಿ ಪ್ಲೇಸ್.
ನೋಡ್ರಿ, ನನ್ನ ಸಣ್ಣ ಮಗ ಅಂತೂ ನಾವು ಫೋಟೋ ತೆಗೆಸ್ಕೊಳಕ್ಕೆ ಅದು ಭಾಳ ಕರೆದ್ವಿ, ಅವನ್ನ ಬರಲೇ ಇಲ್ಲ. ನೀ ನೋಡ್ರಿ, ವಾಟರ್ ಗೇಮ್ಸ್ನೊಳಗೆ ಅವ ಬ್ಯುಸಿಯಾಗಿದ್ದ, ಅದ್ರೊಳಗೆ ಆಟ ಆಡ್ಕೊತ ಅವನ ಟೈಮ್ ಪಾಸ್ ಮಾಡಿದ. ಅವಾಗ ಎಷ್ಟು ಆಡಿದ್ರು ಅವಾಗ ಇದು ಇರಂಗಿಲ್ಲ ರೀ, ಅಷ್ಟು ಅವಾಗ ಹ್ಯಾಪಿ ಇರ್ತಾನವ. ಹಂಗಾಗಿ ಆಡ್ಲಿ ಬಿಡು ಅಂಥೇಳಿ ನಾವು ಅವ್ನ ಕೈ ಬಿಟ್ಬಿಟ್ವಿ. ನೋಡ್ರಿ, ಇದ್ರೊಳಗೆ ಸ್ನೇಹತೀರಂ ಅಂತ ಹೇಳಿ ಬರ್ದಾರ. ಇಲ್ಲಿ ಫೋಟೋ ಶೂಟ್ ಮಾಡಕ್ಕಂತ ಹೇಳಿ ಈಗ ಹೊಸ್ದಾಗಿ ಮಾಡ್ಯಾರ್ರಿ ಇದು, ಮೊದ್ಲೇನು ಇದ್ದಿದ್ದಿಲ್ಲ. ಈಗೀಗ ಅಂದ್ರೆ ಭಾಳ ಡೆವಲಪ್ಮೆಂಟ್ ಆಗತೈತೆ ಪಾರ್ಕ್, ಹಾಗಾಗಿ ಹೊಸ ಹೊಸದು ತೊಗೊಂಬರಾಕತ್ತಾರ ಇದ್ರೊಳಗೆ. ಈಗ ಈ ಪ್ಲೇಸ್ ಮತ್ತೆ ಇದು ಮಾಡ್ಯಾರ, ಅಂದ್ರೆ ಮಾಡಿಫೈ ಮಾಡ್ಯಾರ. ಹಾಗಾಗಿ ಜಾಸ್ತಿ ಜನ ಅಟ್ರಾಕ್ಷನ್ ಆಗೈತ್ರಿ ಅದು ಮಕ್ಕಳಿಗೆಲ್ಲ. ಸ್ನೇಹತೀರ ಹೋಗಬೇಕು ಹೋಗ್ಬೇಕಂತೇಳಿ ಅಷ್ಟು ಅವರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಹಂಗೆ ಈ ಜಾಗ ಮಾಡ್ಯಾರ. ನೋಡ್ರಿ, ಎಲ್ಲಾರ್ಗಿ ಎಲ್ಲ ಸ್ಥಳಕ್ಕೂ ಹೋಗಿ ನೋಡಕ್ಕಂತೂ ಆಗಂಗಿಲ್ಲ. ಇಂಥ ಚಾನಲ್ಗಳ ಮೂಲಕ ನಾವು ಹಲವು ಸ್ಥಳಗಳನ್ನ ನೋಡ್ಬೋದು. ಹಾಗಾಗಿ ನಿಮ್ಗೆ ನನ್ನ ಸಬ್ಸ್ಕ್ರೈಬರ್ಗೆ ಹೊಸ ಹೊಸ ಜಾಗಗಳನ್ನ ತೋರಿಸ್ಬೇಕು, ಹೊಸ ನಾಲೆಜನ್ನು ಕೊಡ್ಬೇಕು ಅನ್ನೋದು ನನ್ನ ಉದ್ದೇಶ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಹೊಸದಾಗಿ ಯಾರು ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.